Hi, this is Yashaswini Chedlur. So ನಿಮಗೆಲ್ಲ ಗೊತ್ತಿರೋ ಹಾಗೆ Village Accountant ನೋಟಿಫಿಕೇಷನ್ನ ಬಿಟ್ಟಿದ್ದಾರೆ, ಗ್ರಾಮ ಲೆಕ್ಕಾಧಿಕಾರಿದು ನೋಟಿಫಿಕೇಷನ್ ಬಿಟ್ಟಿದ್ದಾರೆ. ಸೊ ಒನ್ ಮಂತ್ ಆಯಿತು ಆಗಲೇ ಬಿಟ್ಟು. ಸೊ ಯಾರೆಲ್ಲ ಎಕ್ಸಾಮ್ನ ಅಪ್ಲೈ ಮಾಡಬೇಕು ಅಂತ ಇದ್ದೀರಾ, ಏಪ್ರಿಲ್ 3 ಒಳಗೆ ಎಕ್ಸಾಮಿಗೆ ಅಪ್ಲೈ ಮಾಡಿ. ಸೊ ಲಾಸ್ಟ್ ಡೇಟ್ ಬಂದು ಏಪ್ರಿಲ್ 3 ಆಗಿರುತ್ತೆ. ಸೊ ಅಷ್ಟರೊಳಗೆ ಯಾರಿಗೆಲ್ಲ ಎಕ್ಸಾಮ್ನ ಕಟ್ಟಬೇಕು ಅಂತ ಇಂಟ್ರೆಸ್ಟ್ ಇರುತ್ತೆ, ಏಪ್ರಿಲ್ 3 ಒಳಗೆ ಆದಷ್ಟು ಬೇಗ ಏಪ್ರಿಲ್ 3 ಒಳಗೆ ಅಪ್ಲೈ ಮಾಡಿ. ಓಕೆ, ಸೊ ಎಷ್ಟು ಪೋಸ್ಟ್ನ ಕಾಲ್ ಮಾಡಿದ್ದಾರೆ ಅಂದರೆ 1000 ಪೋಸ್ಟ್ನ ಕಾಲ್ ಮಾಡಿದ್ದಾರೆ. ಓಕೆ, ಸೊ ಇನ್ನು ಎಜುಕೇಷನ್ ಕ್ವಾಲಿಫಿಕೇಷನ್ ಏನಾಗಿರಬೇಕು ಈ ಒಂದು ಎಕ್ಸಾಮ್ನ ಬರೆಯೋದಕ್ಕೆ ಅಂತ ಅಂದರೆ, ಮಿನಿಮಮ್ ಕ್ವಾಲಿಫಿಕೇಷನ್ ಬಂದು PUC ಆಗಿರಬೇಕು. ಓಕೆ, ಇನ್ನು ಡಿಗ್ರಿ ಆದರೂ ಆಗಿದ್ದರೂ ತೊಂದರೆ ಇಲ್ಲ, ಅವರು ಬರಿಬೋದು. ಪೋಸ್ಟ್ ಗ್ರ್ಯಾಜುಯೇಷನ್ ಆಗಿರ್ಬೋದು, ಅವರು ಬರಿಬೋದು. PUಗಿಂತ ಕೆಳಗೆ SSLC pass ಆದವ್ರು ಬರಿಬೋದಾ? ಖಂಡಿತ ಇದು PUC, minimum qualification PUC ಆಗಿರಬೇಕು. ಓಕೆ, ಸ್ಟ್ರೀಮ್ಸ್ ಯಾವುದೇ ಆಗಿರ್ಬೋದು, ಸೈನ್ಸ್, ಕಾಮರ್ಸ್, ಆರ್ಟ್ಸ್, ಯಾವುದೇ ಸ್ಟ್ರೀಮ್ಸ್ ಆಗಿದ್ರು ಕೂಡ PU ಆಗಿದ್ದವರು ಬರಿಬೋದು ಈ ಒಂದು ಎಕ್ಸಾಮ್ನ. ಓಕೆ, ಇನ್ನು ಅಪ್ಲಿಕೇಶನ್ ಫೀಸ್ ಎಷ್ಟಿರುತ್ತೆ ಈ ಒಂದು ಎಕ್ಸಾಮಿಗೆ? ಅಪ್ಲಿಕೇಶನ್ ಫೀಸ್ ಎಷ್ಟಿರುತ್ತೆ ಅಂದರೆ, ಜನರಲ್ ಮತ್ತು 2A, 2B, 3A, 3B ಇವರಿಗೆ ಎಕ್ಸಾಮ್ ಫೀಸ್ ಬಂದು 750 ರುಪೀಸ್ ಆಗಿರುತ್ತೆ. ಇನ್ನು SC ST ಕ್ಯಾಂಡಿಡೇಟ್ಸಿಗೆ 500 ರುಪೀಸ್ ಆಗಿರುತ್ತೆ. ಓಕೆ, ಸೊ ಇನ್ನು ವಿಲೇಜ್ ಅಕೌಂಟೆಂಟ್ಗೆ ಏನೆಲ್ಲ ಓದಬೇಕು ನಾವು ಅಂತ ಅಂದರೆ, ವಿಲೇಜ್ ಅಕೌಂಟೆಂಟಲ್ಲಿ ಬೇಸಿಕ್ ಥಿಂಗ್ನ ನೀವು ತಿಳ್ಕೊಳ್ಳಿ. ಸೊ ಎಷ್ಟು ಪೇಪರ್ಸ್ ಇರುತ್ತೆ ಅಂದರೆ, ಪೇಪರ್ 1 ಹಾಗೆ ಪೇಪರ್ 2, ಎರಡು ಪೇಪರ್ಸ್ ಇರುತ್ತೆ ವಿಲೇಜ್ ಅಕೌಂಟೆಂಟಲ್ಲಿ. ಸೊ ನೋಡಿ, ಪೇಪರ್ 1ಲ್ಲಿ ಏನೆಲ್ಲ ಇರುತ್ತೆ ಅಂದರೆ, current affairs, Indian constitution, history of India and Karnataka, ಕರ್ನಾಟಕದ್ದು ಮತ್ತು ಭಾರತದ್ದು ಎರಡರದ್ದು ಹಿಸ್ಟ್ರಿ ತಿಳ್ಕೊಬೇಕಾಗತ್ತೆ. ಇನ್ನು geography of India in relation to Karnataka, matters relating to state and territorial administration, matters relating to environmental issues and development of Karnataka, matters relating to the development of economy of Karnataka. So ಇದಿಷ್ಟು ಪೇಪರ್ 1 ಆಗಿರುತ್ತೆ. ಸೊ ಇನ್ ಡೀಟೇಲ್ ಆಗಿ ನಾನು ಮುಂದೆ ಹೇಳ್ತೀನಿ. ಓಕೆ, ಇನ್ನು ಪೇಪರ್ 2 ಅಲ್ಲಿ ಏನಿರುತ್ತೆ ಅಂದರೆ, ಜನರಲ್ ಕನ್ನಡ, ಸಾಮಾನ್ಯ ಕನ್ನಡ, ಇನ್ನು ಜನರಲ್ ಇಂಗ್ಲೀಷ್ ಹಾಗೆ ಕಂಪ್ಯೂಟರಿಂದು ಸ್ವಲ್ಪ ನಾಲೆಜ್ನ ನೀವು ತಿಳ್ಕೊಂಡಿರ್ಬೇಕಾದ್ರೆ. ಸೊ ಇದಿಷ್ಟು ನೀವು ಪ್ರಿಪೇರ್ ಆಗಿ ಹೋಗಿದ್ದೆ ಆದರೆ ಖಂಡಿತವಾಗ್ಲೂ ನೀವು ಒಂದು Village Accountant competitive ಎಕ್ಸಾಮ್ನ ಖಂಡಿತವಾಗ್ಲೂ ನೀವು ಕ್ರ್ಯಾಕ್ ಮಾಡ್ಬೋದು. ಓಕೆ, ಸೊ ಇನ್ನು ಪೇಪರ್ 1ನಲ್ಲಿ ಮೊದಲನೇದಾಗಿ ಏನಿದೆ, ಕರೆಂಟ್ ಅಫೇರ್ಸ್. ಸೊ ಕರೆಂಟ್ ಅಫೇರ್ಸಲ್ಲಿ ನೀವು ಡೈಲಿ ನ್ಯೂಸ್ ಪೇಪರ್ಸ್ನ ಓದಬೇಕು, ನ್ಯೂಸ್ನ ನೀವು ತಿಳ್ಕೊಳ್ತಾ ಇರಬೇಕು ಏನೆಲ್ಲ ನಡೀತಿದೆ ಅಂತ ಹೇಳಿ. ಸೊ ನ್ಯಾಷನಲ್ ಮತ್ತು ಇಂಟರ್ನ್ಯಾಷನಲ್ ನ್ಯೂಸ್ನ ನೋಡಬೇಕಾಗಿರುತ್ತೆ. ಹಾಗೆ ಸ್ಪೋರ್ಟ್ಸ್ ಇವೆಂಟ್ಸು, ಅವಾರ್ಡ್ಸ್ ಮತ್ತು ಹಾನರ್ಸ್, ರೀಸೆಂಟ್ ಗವರ್ನಮೆಂಟ್ ಸ್ಕೀಮ್ಸ್, ಏನೆಲ್ಲ ಸ್ಕೀಮ್ಸ್ ಕೊಟ್ಟಿದ್ದಾರೆ ಇವಾಗ ರೀಸೆಂಟಾಗಿ ಗವರ್ನಮೆಂಟು, ಅದ್ರ ಬಗ್ಗೆ ತಿಳ್ಕೊಬೇಕಾಗತ್ತೆ. ಇನ್ನು major political developments, science and technology updates, ಏನೆಲ್ಲ ಅಪ್ಡೇಷನ್ಸ್ ಆಗಿದೆ ಸೈನ್ಸ್ ಮತ್ತು ಟೆಕ್ನಾಲಜೀಸಲ್ಲಿ ಅನ್ನೋದನ್ನು ತಿಳ್ಕೊಬೇಕು. ಓಕೆ, ಇನ್ನು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಕಡೆ ಬಂದಾಗ ತುಂಬ simple. Preamble and objectives, fundamentals, rights and duties, directive principles of state policy, amendment procedure, judiciary and constitutional authorities. So Indian ಕಾನ್ಸ್ಟಿಟ್ಯೂಷನ್ಗೆ NCERT books ಏನಿದೆ, ಅದರಲ್ಲಿ ಏನು ಕೊಟ್ಟಿರ್ತಾರೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಎಂದು, ಅದಷ್ಟನ್ನು ನಾವು ಪ್ರಿಪೇರ್ ಆಗಿ ಹೋದರೆ ಈಸಿ ಅನಿಸುತ್ತೆ ನಮಗೆ. ಓಕೆ, ಇನ್ನು ನೆಕ್ಸ್ಟ್ ಬಂದು history of India and Karnataka, Bharat ಮತ್ತು ಕರ್ನಾಟಕದ ಇತಿಹಾಸ, ancient history of India, medieval history of India, modern history of India, historical sites in Karnataka, Karnataka role in Indian independence. ಇದಿಷ್ಟು ನೀವು ಕವರ್ ಮಾಡಬೇಕಾಗತ್ತೆ ಇಂಡಿಯನ್ ಹಿಸ್ಟ್ರಿಯಲ್ಲಿ ಮತ್ತು ಕರ್ನಾಟಕ ಹಿಸ್ಟ್ರಿಯಲ್ಲಿ. ಓಕೆ, ಇನ್ನು geography of India in relation to Karnataka, physical geography of India, climate and vegetation, major rivers and mountains, districts and geographical features of Karnataka, natural resources of Karnataka. ಇದಿಷ್ಟು ನೀವು ಈ ಒಂದು chapter geography of India in relation to Karnataka ಇದರಲ್ಲಿ ನೀವು ಕವರ್ ಮಾಡಬೇಕಾಗತ್ತೆ. ಓಕೆ, ಇನ್ನು matters relating to state and territories administration. So state government structure, state government ಹೇಗೆ ರಚನೆ ಆಯಿತು ಅಂತ ಹೇಳಿ ತಿಳ್ಕೊಬೇಕು. ಹಾಗೆ local governance, panchayat and municipalities, administrative decision, law and order situation, special provision for certain areas. ಇನ್ನು next matters relating to the development of economy of Karnataka. ಅದರಲ್ಲಿ economic development plans, rural development initiatives, role of Panchayat Raj institutions, rural cooperative societies, initiative for agricultural growth. ಇನ್ನು ಪೇಪರ್ ಒನ್ನಲ್ಲಿ last chapter matters relating to environmental issues and development of Karnataka, environmental conservation programs, biodiversity in Karnataka, forest and wildlife conservation, pollution control measures, ಹಾಗೆ ಸಸ್ಟೈನಬಲ್ ಡೆವಲಪ್ಮೆಂಟ್ ಇನಿಷಿಯೇಟಿವ್. ಸೊ ಇದಿಷ್ಟನ್ನ ನಾವು ಪೇಪರ್ ಒನ್ನಲ್ಲಿ ಕವರ್ ಮಾಡಬೇಕಾಗತ್ತೆ. ಓಕೆ, ಇನ್ನು ಪೇಪರ್ ಟೂ ಕಡೆ ನೋಡೋದಾದರೆ, ಸೊ ಫಸ್ಟ್ ಪೇಪರ್ ಟೂ ಅಲ್ಲಿ ಫಸ್ಟ್ ಬಂದು ಜನರಲ್ ಕನ್ನಡ, ಸಾಮಾನ್ಯ ಕನ್ನಡ, ವ್ಯಾಕರಣ ಮತ್ತು ಸಿಂಟ್ಯಾಕ್ಸ್ ಮತ್ತು ಶಬ್ದಕೋಶ ಮತ್ತು ಭಾಷಾ ವೈಶಿಷ್ಟ್ಯಗಳು, ಓದುವ ಮತ್ತು ಬರೆಯುವ ಕೌಶಲ್ಯಗಳು, ಕನ್ನಡ ಸಾಹಿತ್ಯ, ಪ್ರಸ್ತುತ ಬಳಕೆ ಮತ್ತು ಪ್ರವೃತ್ತಿಗಳು. ಇದಿಷ್ಟು ನಾವು ಜನರಲ್ ಕನ್ನಡದಲ್ಲಿ ಕವರ್ ಮಾಡಬೇಕು. ಓಕೆ, ಇನ್ನು ಜನರಲ್ ಇಂಗ್ಲೀಷಲ್ಲಿ grammar and usage, vocabulary building, reading comprehension, writing skills ಮತ್ತು ವರ್ಬಲ್ ಎಬಿಲಿಟಿ. ಇದಿಷ್ಟು ನಾವು ಜನರಲ್ ಇಂಗ್ಲೀಷಲ್ಲಿ ಕವರ್ ಮಾಡಬೇಕಾಗತ್ತೆ.
ಇನ್ನು ಪೇಪರ್ 2 ಅಲ್ಲಿ ಕಂಪ್ಯೂಟರ್ ನಾಲೆಡ್ಜ್ ಅನ್ನೋದೊಂದಿರುತ್ತೆ. ಸೊ ತುಂಬ ಸಿಂಪಲ್ಲು. ಕಂಪ್ಯೂಟರ್ ನಾಲೆಡ್ಜಲ್ಲಿ ಏನೆಲ್ಲ ಬರುತ್ತೆ ಅಂದರೆ basic things, basic computer operation ಮತ್ತು software and hardware, internet and networking, computer security ಮತ್ತು ರೀಸೆಂಟ್ ಟೆಕ್ನಾಲಜಿಕಲ್ ಅಡ್ವಾನ್ಸ್ಮೆಂಟ್, ಇದಿಷ್ಟು ನಾವು ಕವರ್ ಮಾಡಬೇಕಾಗತ್ತೆ ಕಂಪ್ಯೂಟರ್ ನಾಲೆಡ್ಜಲ್ಲಿ. ಹೋಪ್ ಈ ಒಂದು ಇನ್ಫಾರ್ಮೇಟಿವ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಹೆಚ್ಚು ಶೇರ್ ಮಾಡಿ. ಹಾಗೆ ಇನ್ನು ನನ್ನ ಚಾನಲನ್ನು ಹೊಸ ವ್ಯೂವರ್ಸ್ ಯಾರಿರ್ತೀರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿದರೆ ಪ್ರತಿಯೊಂದು ವೀಡಿಯೋಸಿನ ನೋಟಿಫಿಕೇಷನ್ ನಿಮಗೆ ಬಂದು ರೀಚ್ ಆಗುತ್ತೆ. ಸೊ ನಾಳೆಯಿಂದ ಪ್ರತಿಯೊಂದು ಚಾಪ್ಟರ್ಸ್ನ ಕವರ್ ಮಾಡ್ತಾ ಹೋಗೋಣ. Thank you.